ಕೆಲವೊಂದು ಪ್ರಾಡಕ್ಟ್ಸ್ ತರಿಸಿದ್ದೀನಿ ಫ್ರೆಂಡ್ಸ್ ನಾನು. ಇದು ಆಯುರ್ವೇದ ಅವ್ರದ್ದು. ಅದರಲ್ಲಿ ಮೋಸ್ಟ್ ರಿಕ್ವೆಸ್ಟೆಡ್ ಬಂದ್ಬಿಟ್ಟು ಇದು ಆಲಮ್ ಸ್ಟೋನ್. ಸುಮಾರು ಜನ ಕೇಳ್ತಾಯಿದ್ರು. ಸೊ ಇನ್ನೂ ಒಂದಷ್ಟು ಪ್ರಾಡಕ್ಟ್ಸ್ ಇದೆ, ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ನೋಡಿ, ಇಷ್ಟು ಬಂತು. ಆ್ಯಕ್ಚುಲಿ 3 ಡೇಸ್ ಆಗಿತ್ತು ನಾನು ಬುಕ್ ಮಾಡಿನೂ. ಜನ ಆಲಮ್ ಸ್ಟೋನ್ದು ಶುದ್ಧೀಕರಣ ಕಷ್ಟ ಹೇಮ ಅಂತ ಅಂತಿದ್ರು. ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಪ್ಯಾಕಿಂಗು. ಸೊ ಯಟ್ ಅಗೇನ್ ಪಿಗ್ಮೆಂಟೇಷನ್ಗೆ ವೀಡಿಯೋ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದರೆ. 50 ರೂಪಾಯಿ ಇದು, ನಾನು ದುಡ್ಡು ಕೊಟ್ಟೆ ತೊಗೊಂಡಿರೋದು, ಓಕೆನಾ? ಅವ್ರನ್ನೇ ಕೇಳ್ಬೋದು ನೀವು, ಓಕೆ. ವಿತ್ ಡೇಟ್ ಇರುತ್ತೆ, ಡೇಟ್ ಆಫ್ ಪ್ಯಾಕಿಂಗ್ ಇರುತ್ತೆ, ಅದು ತುಂಬ ಮುಖ್ಯ, ಓಕೆನಾ? ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ, ಒಂದು ಕ್ಯೂಬ್ ಸಾಕು, ಓಕೆ. ಈಗ ಹೆಂಗೋ ನನ್ನ ಹತ್ರ ಪೌಡ್ರ್ ಇದೆ. ಸೊ ಇದು ಯಾಕೆ ಕ್ಯೂಬ್ಸು ಅನ್ನೋದಕ್ಕೆ ಹೇಳ್ತೀನಿ ಇವತ್ತಿನ ವೀಡಿಯೋನ, ಯಾಕೆ ಅನ್ನೋದಕ್ಕೆ ಹೇಳ್ತೀನಿ. ಇವಾಗ ಕೆಲವು ಪ್ರಶ್ನೆ ಬರುತ್ತೆ, ಹೇಮಾ ಪೌಡ್ರ್ ಇತ್ತಲ್ಲ ನಿನ್ನ ಹತ್ರ, ಆ ಕ್ಯೂಬ್ಸ್ ಯಾಕೆ ತರಿಸ್ಕೊಂಡೆ ಅಂತ. ಅದಕ್ಕೆ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ, ಓಕೆ. ನೀಟಾಗಿ ಕವರ್ ಓಪನ್ ಮಾಡ್ಕೊಳ್ತಾ ಇದ್ದೀನಿ ಅದರದ್ದು ನಾನು. ನೀಟಾಗಿದೆ ಪ್ಯಾಕಿಂಗು. ಸೊ 2-3 ದಿನ ಆಗುತ್ತಷ್ಟೇ. ಯಾರ್ಯಾರು ಆರ್ಡ್ರ್ ಮಾಡ್ತೀರೋ 2-3 ಡೇಸ್ ವೆಯ್ಟ್ ಮಾಡಬೇಕು, ಓಕೆನಾ? ಪಾಪ ಅವರೆಲ್ಲರಿಗೂ ಪ್ಯಾಕ್ ಮಾಡ್ತಾಯಿದ್ದಾರೆ. 50 ರುಪೀಸ್ ಇದು ಒಂದು, 50 ರೂಪಾಯಿ, ಓಕೆ. ಇದು ಯಾಕೆ ತರಿಸ್ದೆ ಅಂದರೆ ನೋಡಿ, ನಾನು ತಗೊಂಡಿರೋದು ಏನಂತೀವಿ, ಅಮೀಬಾ ಥರ ಇದೆ ಅದು, ಶೇಪ್ಲೆಸ್ಸು. ಇದು ಸಖತ್ ಸಾಫ್ಟಾಗಿದೆ. ಸುಮಾರು ಜನಕ್ಕೆ ಹೇಮಾ ನಮ್ಗೆ ಸಿಗ್ತಿಲ್ಲ ಸಿಗ್ತಿಲ್ಲ ಅಂತ ಹೇಳ್ತಿರೋವ್ರಿಗೆ ರಾಮಬಾಣ ಇವತ್ತಿಂದಿದು. ಸೊ ಇವತ್ತಿನ ರೆಮಿಡಿಗೆ ಹೋಗೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ನೋಡಿ, ಸಖತ್ ಸ್ಮೂತಾಗಿದೆ. ಸೊ ಯಾರ್ಯಾರು ಶುದ್ಧೀಕರಣ ಮಾಡೋದು ಕಷ್ಟ ಕಷ್ಟ ಅಂತಿದ್ರಲ್ಲ, ಫಸ್ಟು ಪಿಗ್ಮೆಂಟೇಷನ್ ವೀಡಿಯೋ ಇವತ್ತು, ಜಾಸ್ತಿ ತಡ ಮಾಡೋದು ಬೇಡ, ಇಲ್ಲೇ ಡೈರೆಕ್ಟಾಗಿ ನಾನು ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ನೋಡಿ, ನಾನಿಲ್ಲಿ ನೆಕ್ಸ್ಟು ವರ್ಜಿನ್ ಕೋಕೋನಟ್ ಆಯಿಲನ್ನು ತರ್ತಾಯಿದ್ದೀನಿ. ಸೊ ನೋಡಿ, ಇದು ಎಣ್ಣೆ ಹಾಕ್ಕೊಂಡಿದ್ದೀನಿ, 1 or 2 drops, ಓಕೆನಾ? ಎಣ್ಣೆ ಹಾಕ್ಕೊಂಡು ಮುಖದ ಮೇಲೆ ಮಸಾಜ್ ಮಾಡ್ಕೊಳ್ತೀನಿ. ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ಹೇಮಾ ಕೋಕೋನಟ್ ಆಯಿಲ್ ಹಾಕಿದರೆ ಕಪ್ಪಗಾಗುತ್ತೆ ಮುಖ ಅಂತ. ಹೇಳಿದ್ದೀನಿ, ಪ್ರಮಾಣ ಮತ್ತು ಟೈಮಿಂಗ್ಸು ಅದ್ರ ಬಗ್ಗೆ ಗಮನ ಕೊಡಿ, ಕಪ್ಪಾಗಲ್ಲ, ಓಕೆ. ಇದಕ್ಕೆ ಮುಂಚೆ ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿರಬೇಕು. ಅರ್ಧ ಚಮಚ ಕಡಲೆ ಹಿಟ್ಟಿಗೆ 3/4 ಚಮಚದಷ್ಟು ಹಸಿ ಹಾಲು.
ಸುಮಾರು ವೀಡಿಯೋಸಲ್ಲಿ ನಾನು ಶೇರ್ ಮಾಡಿದ್ದೀನಿ. ಓಕೆ, ಇವಾಗ ಅಪ್ಲೈ ಮಾಡಿದ್ಮೇಲೆ ಕೈನ ವಾಶ್ ಮಾಡ್ಕೊತೀನಿ. ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಓಕೆ, ಕೈನ ವಾಶ್ ಮಾಡಿಕೊಂಡು ಕೈ ಡ್ರೈ ಮಾಡ್ಕೊಳ್ಬೇಕು. ನೀವು ಎರಡು ತೊಗೊಳ್ಳಿ, ಆಲಮ್ ತೊಗೊಂಡ್ರೆ ಎರಡು ತೊಗೊಳ್ಳಿ. ಎಟಾಗಿನ ಪ್ಯಾಚ್ ಟೆಸ್ಟ್ ಮಾಡಬೇಕು. ಒಂದು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಬಿಡಿ ಒಂದು ಡಬ್ಬದಲ್ಲಿ, ಇನ್ನೊಂದು ಮಸಾಜಿಂಗಿಗೆ ಇಟ್ಕೊಳ್ಳಿ. ಇದು ನಾನು ಹೇಳ್ತಿರೋದು ಪಿಗ್ಮೆಂಟೇಷನ್ ಇರೋರು, ಸ್ಕಿನ್ ವೈಟ್ನಿಂಗ್ ಯಾರ್ಯಾರು ಬೇಕು ಅಂತಿದ್ದೀರೋ ಅವರು. ನೋಡಿ, ಈಗ ತಗೊಂಡು ಮಸಾಜ್ ಮಾಡಿ ನಿಧಾನಕ್ಕೆ. ಇದ್ರದ್ದು ಒಂದೇ ಒಂದು ಸೈಡ್ ಎಫೆಕ್ಟ್ ಏನು ಗೊತ್ತಾ, ಇದು ಡ್ರೈ ಮಾಡುತ್ತೆ ಸ್ಕಿನ್ನು. ಅದೇ ಇದು ಪ್ಯಾಚ್ ಟೆಸ್ಟಲ್ಲಿ ಆಗಬೇಕು. 99% ಆಗುತ್ತೆ ರೀ ಎಲ್ಲರಿಗೂ. ನೋಡಿ, ಸಾಫ್ಟಾಗಿ. ಇದಕ್ಕೋಸ್ಕರ ನಾನು ಕಾಯ್ತಾ ಇದ್ದಿದ್ದು. ಇದು ಮ್ಯಾಜಿಕ್ಕು. ಇದು ಅಷ್ಟೇ ಟೈಮಿಂಗ್ಸ್ ಅಂತ ಇದೆ. ಈ ಟೈಮಿಂಗ್ಸ್ ಮೀರಿ ಮಾಡಿದ್ರೆ ಸ್ಕಿನ್ನಲ್ಲಿ ಅಡ್ವರ್ಸ್ ಎಫೆಕ್ಟ್ ಬರುತ್ತೆ. ನೋಡಿ, ಫುಲ್ಲು ಆ ಎಣ್ಣೆ ಪೆನಿಟ್ರೇಟ್ ಆಗಬೇಕು ಒಳಗಡೆ, ಅಲ್ಲಿವರೆಗೂ ಮಸಾಜ್. ಅಷ್ಟು ಸ್ಮೂತಾಗಿದೆ ಈ ಕಲ್ಲು. ಎರಡು ತಗೊಳ್ಳಿ ಆಯಿತಾ, 100 ರುಪೀಸ್ ಆಗುತ್ತೆ ಅದು. ನಾನು ಇಲ್ಲೇ ತಗೊಳ್ಳಿ ಅಲ್ಲೇ ತಗೊಳ್ಳಿ ಅಂತ ನಾನು ಹೇಳಲ್ಲ. ನಾ ಎಲ್ಲಿ ತೊಗೊಂಡಿದ್ರೆ ನನಗೇನೂ ಸೈಡ್ ಎಫೆಕ್ಟ್ ಆಗಿಲ್ಲ ಅಲ್ಲಿ. ಒಂದು 5 ನಿಮಿಷ ಮಸಾಜ್ ಮಾಡಿ. ಓಕೆ, ಆಮೇಲೆ ಇದನ್ನು ವಾಶ್ ಮಾಡಿ ಎತ್ತಿಟ್ಕೊಳ್ಬೋದು, ತೊಂದರೆ ಇಲ್ಲ. ವಾಶ್ ಮಾಡಿ ಒಂದು ಟವಲಲ್ಲಿ ಒರೆಸಿ ಎತ್ತಿಟ್ಕೊಳ್ಳಿ ನೆಕ್ಸ್ಟ್ ಯೂಸೇಜ್. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ, ಎಲ್ಲೆಲ್ಲಿ ಮಾರ್ಕ್ಸ್ ಇದೆಯೋ, ಪಿಂಪಲ್ಸ್ಗೆ ನಾಳೆ ಬೆಳಗ್ಗೆ ವೀಡಿಯೋ ಬರುತ್ತೆ ಫ್ರೆಂಡ್ಸ್, ದಯವಿಟ್ಟು ಮಿಸ್ ಮಾಡಬೇಡಿ. ಪಿಂಪಲ್ಸು ಓಪನ್ ಪೋರ್ಸ್ ಅವ್ರಿಗೆಲ್ಲ ನೋಡಿ ಎಷ್ಟು ಸ್ಮೂತಾಗಿದೆ ಅಂದರೆ. ಓಕೆ, ಈಗ ಒಂದು 5 ನಿಮಿಷ ಬಿಟ್ಬಿಡ್ತೀನಿ, ಇದನ್ನು ವಾಶ್ ಮಾಡ್ಕೊಳ್ತೀನಿ. ಓಕೆ, ವಾಶ್ ಮಾಡಿ ಈ ಥರ ಒಂದು ಟವಲಲ್ಲಿ ವೈಪ್ ಮಾಡಿ ನೆಕ್ಸ್ಟ್ ಯೂಸೇಜ್ಗೆ ಇಟ್ಕೊಳ್ತೀನಿ. ಫೈನ್, ಬೇಕಾದರೆ ಆ ಥರನೂ ಇಟ್ಕೊಳ್ಬೋದು, ಬಟ್ ಟು ಮೇಂಟೈನ್ ಅಲ್ವಾ, ನನಗೆ ನೆಕ್ಸ್ಟ್ ಯೂಸೇಜ್ ಬೇಕು. ಈ ಕವರಲ್ಲಾದರೂ ಇಡಿ, ಒಂದು ಬಾಕ್ಸಲ್ಲಾದರೂ ಇಡಿ, ನೋ ಇಶ್ಯೂಸ್. ಚೆನ್ನಾಗಿ ಡ್ರೈ ಆಗಿರಬೇಕದು, ನೀರಿನ ಅಂಶ ಸ್ವಲ್ಪ ಕೂಡ ಇರ್ಕೂಡ್ದು ಅದರಲ್ಲಿ. ಓಕೆ, ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು, ಆಯಿತಾ? ಇದಾಯಿತು. ಇದೊಂದು 5 ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ. ನೆಕ್ಸ್ಟು ಪ್ಯಾಕ್ ಏನು ಅಂತ ಹೇಳ್ತೀನಿ.
ನೋಡಿ, ಶತಾವರಿ ತೊಗೊಂಡಿದ್ದೀನಿ. ಶತಾವರಿ ಪೌಡರು ಹೊಸ ಅದು ನಮ್ಮ ಆಯುರ್ವೇದ ಅವ್ರದ್ದು. ನೋಡಿ, 50 ರೂಪಾಯಿ, ಆಗಸ್ಟ್ ಬ್ಯಾಚ್. ಓಕೆ, ಇದು ಹೇಳ್ತೀನಿ, ಏನೇನು ಯೂಸು ಅಂತ ನೀವು ಕೇಳಿದ್ರೆ ನೀವು ಹೇಳ್ತೀರಾ ಹೌದಾ ಹೇಮಾ ಅಂತ. ಸೊ ಇದು ಸುಮಾರು ಒಂದು ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಬೇಕು. ನಾನು 2 ಪ್ಯಾಕೆಟ್ ತರಿಸ್ಕೊಂಡಿದ್ದೆ, ಒಂದು ಪ್ಯಾಕೆಟಲ್ಲಿ ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ, ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ ನಾನು. ನೋಡಿ, ಇದು ಶತಾವರಿ ಯೂಸಸ್ ಹೇಳ್ಬಿಡ್ತೀನಿ ಆಯಿತಾ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದನ್ನು ಪ್ಯಾಚ್ ಟೆಸ್ಟ್ ಅಂದರೆ ಈಗಲೇ ಹೇಳ್ಬಿಡ್ತೀನಿ ನೋಡಿ, ಒಂದೇ ಒಂದು ನಿಮಿಷದಲ್ಲಿ. ಇದನ್ನು ತೊಗೊಳ್ಬೇಕು, ನೀರಲ್ಲಿ ಕಲಿಸ್ಬೇಕು, ಹಾಲಲ್ಲೆಲ್ಲ. ಇಲ್ಲಿ ಅಪ್ಲೈ ಮಾಡಬೇಕು ರಾತ್ರಿ ಎಲ್ಲ ಕೆಲಸ ಮುಗಿದ್ಮೇಲೆ ನೀವು ಮಲ್ಕೊಂಡು ಬೆಳಗ್ಗೆದ್ದು ನಿಮ್ಗೆ ಇರಿಟೇಷನು, ನೆವೆ, ಉರಿ ಏನೂ ಆಗಿಲ್ಲ ಅಂದರೆ ಫೇಸ್ ಮೇಲೆ ಅಪ್ಲೈ ಮಾಡಿ. ಎಷ್ಟೋ ಸಲ ಫೇಸ್ ಮೇಲೆ ಅಪ್ಲೈ ಮಾಡಿದ್ರೂ ಉರಿ ನೆವೆ ಆಗುತ್ತೆ, ನಿಮ್ಗೆ ಆಗಲ್ಲ ಪ್ರಾಡಕ್ಟು ಅಂತ. ಓಕೆನಾ? ಬನ್ನಿ ಇವಾಗ ಫೇಸ್ಗೆ ಅಪ್ಲೈ ಮಾಡ್ತೀನಿ. ಫ್ರೆಂಡ್ಸ್, ಶತಾವರಿ ಪೌಡ್ರು ಏನಕ್ಕೆ ಅಂತ ಯೂಸ್ ಮಾಡೋದು ಅಂತ ಹೇಳ್ಬಿಡ್ತೀನಿ. ಇವಾಗ ನಿಮಗೆ ಪಿಗ್ಮೆಂಟೇಷನ್ ಏನಕ್ಕೆ ಬಂದಿರುತ್ತೆ? Over exposure to sun can be one of the reasons. ಮುಖ ಕಪ್ಪಗಾಗುತ್ತೆ, ಸನ್ ಟ್ಯಾನ್ ಆಗುತ್ತೆ, ಕಪ್ಪು ಕಪ್ಪು ಮಾರ್ಕ್ಸ್ ಬರುತ್ತೆ, ಆಯಿತಾ, ಅನ್ಇವನ್ ಸ್ಕಿನ್ ಟೋನ್ ಇರುತ್ತೆ. ಇದು ಎಲ್ಲದಕ್ಕೂ ರಾಮಬಾಣ. ಪಿಗ್ಮೆಂಟೇಷನ್ಗೆ ಮೂಲ ಕಂಡುಹಿಡಿಯುತ್ತೆ ಇದು ಶತಾವರಿ. ಓಕೆನಾ? ಇದು ಹಾಕೋದ್ರಿಂದ ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು ಹೇಳಿದ್ದೀನಿ, ಪ್ಯಾಚ್ ಟೆಸ್ಟ್ ಹೇಳ್ಕೊಟ್ಟಿದ್ದೀನಿ. ಓಕೆ, ಸೊ ಇದು ಬೇಗ ಡ್ರೈ ಆಗೋಗುತ್ತೆ. ಇದು ಹೆಂಗಿದೆ ಅಂದರೆ ನಿಮ್ಗೆ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ದಂಗಿದೆ. ಓಕೆ, ನಾನು ಎಷ್ಟು ತೆಳ್ಳಗೆ ಕಲಸಿದ್ದೀನಿ ನೋಡಿ. ಹಾಕ್ಕೊಂಡು ದಪ್ಪ ಪ್ಯಾಕ್ ಹಾಕಬೇಡಿ ದಯವಿಟ್ಟು. ಪ್ಯಾಕ್ ಯಾಕೆ ಹಾಕ್ತೀವಿ ಹೇಳಿ? ಅದು ಓಪನ್ ಪೋರ್ಸ್ ಮಾಡಿರ್ತೀವಿ, ಓಪನ್ ಆಗಿರುತ್ತೆ ಪೋರ್ಸ್ ಎಲ್ಲ ಉಜ್ಜಿ. ಸೊ ಅದನ್ನು ಕ್ಲೋಸ್ ಮಾಡ್ತೀವಿ ನಾವು ಅಲ್ವಾ? ಸೊ ಕ್ಲೋಸ್ ಮಾಡಬೇಕಾದ್ರೆ ತೆಳ್ಳಗಿರ್ಬೇಕು ನಮ್ಮ ಪ್ಯಾಕು, ಅದು ಬ್ರೀತ್ ಆಗಬೇಕು, ಸ್ಕಿನ್ನು ಉಸಿರಾಡಬೇಕು, ದಪ್ಪಕ್ಕೆ ಹಾಕಬಾರ್ದು. ಓಕೆನಾ? ಸೊ ನೋಡಿ ಹಿಂಗಿದೆ. ಸೊ ಇದು ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಇದೆ, ಯಾವುದೂ ಉಪಯೋಗಿಸ್ಬೇಡಿ ಆಯಿತಾ. ಎಷ್ಟು ಒಳ್ಳೇದಾಗುತ್ತೋ ಅಷ್ಟು ಕೆಟ್ಟದಾಗುತ್ತೆ ಫೇಸ್ಗೆ, ಅಡ್ವರ್ಸ್ ಎಫೆಕ್ಟು. ಓಕೆ, ನಾವು ಒಂದು 8 ನಿಮಿಷ ಆಗಲಿ, ಆಮೇಲೆ ಸಿಗ್ತೀನಿ. ಇದು ಸ್ವಲ್ಪ ಬೇಗ ಡ್ರೈ ಆಗೋಗುತ್ತೆ, ನೋಡ್ಕೊಳ್ಳಿ. ಓಕೆನಾ? ನಿಮಗೆ ಎಳ್ದಂಗೆ ಆಗುತ್ತೆ ಇದು. ಓಕೆ, ನಾನು ಅದೇ ಹೇಳಿದ್ದು, ಕಡಲೆ ಹಿಟ್ಟು ಇದು. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಇದೆ, ಯಾವುದು ಮುಟ್ಟಬೇಡಿ ಆಯುರ್ವೇದಿಕ್ ಪ್ರಾಡಕ್ಟ್ಸು. ಓಕೆನಾ? ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಸುಮಾರು ಜನ ಕೇಳ್ತಿದ್ರಿ ಆಲಮ್ದು ಹೇಮ ಬೇಕು ಬೇಕು ಅಂತ. ನೋಡಿ, ಯಾರ್ಯಾರಿಗೆ ಬೇಕೋ ಬೈ ಮಾಡ್ಕೊಳ್ಳಿ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಬೇಕು. ನನ್ನ ಪ್ರಕಾರ 2 ತಗೊಳ್ಳಿ. ಒಂದು ಆಮೇಲೆ ಇವಾಗ ಇನ್ನೊಂದೇನು ಗೊತ್ತಾ, ಇವಾಗ ಮನೇಲಿ ಇಬ್ಬರು ಯೂಸ್ ಮಾಡ್ತಿದ್ದೀವಿ ಅಂದರೆ ದಯವಿಟ್ಟು ಒಂದೇ ಇದರಲ್ಲಿ ಸ್ಟೋನಲ್ಲಿ ಇಬ್ಬರು ರಬ್ ಮಾಡಬೇಡಿ ಫೇಸ್ಗೆ, ಆಯಿತಾ? ಸೊ 3 ತೊಗೊಳ್ಳಿ. ಅವಾಗ ಪರ್ಸ್ನಲಾಗಿ ಒಂದು ನಮಗೆ ಇಟ್ಕೊಳ್ಬೇಕು ಇದನ್ನು, ಆಯಿತಾ? ಇನ್ನೊಂದು ತೊಗೊಂಡು ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಳಿ, ಆಯಿತಾ? ಎಲ್ಲರಿಗೂ ನನಗೆ 3 ದಿನ ಆಯಿತು ಡೆಲಿವರಿ, ಯಾಕಂದರೆ ತುಂಬ ಮಳೆ ಇದೆ ಅಲ್ವಾ. ಸೊ ಆರ್ಡ್ರು ಸುಮಾರು ಜನ ಆರ್ಡ್ರ್ ಮಾಡಿದ್ದೀರಾ, ಸ್ವಲ್ಪ ವೆಯ್ಟ್ ಮಾಡಿ ಕಳಿಸ್ತಾರೆ ಅವರು, ಓಕೆ? ಅದಕ್ಕೆ ನಾನು ಗ್ಯಾರಂಟಿ, ಓಕೆನಾ? ಇಲ್ಲದ್ರೆ ನಾವು ಜಿನೈನ್ ಪರ್ಸನ್ಸ್ನೇ ನೋಡೋದು, ಸುಮ್ಮನೆ ಹಾಗೆ ಹಿಂಗೆ ಎಲ್ಲನೂ ನೋಡಿ ನಾನು ಇದು ಮಾಡೋಲ್ಲ, ಆಯಿತಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನೋ ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me ನೋಡಿ. ನಾನು ಅಪ್ಲೈ ಮಾಡಿದ್ಮೇಲೆ ಇದು ಬುಡದಲ್ಲಿ ಎಫೆಕ್ಟ್ ಕೊಡುತ್ತೆ ಶತಾವರಿ ಪೌಡ್ರು. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ನಾನು ಯಾಕೆ ಜಾಸ್ತಿ ಇನ್ಫಾರ್ಮೇಷನ್ ಕೊಡಲ್ಲ ಅಂದರೆ ಕೆಲವರು ಹಾಕ್ತಾರೆ ಕಮೆಂಟು, ಬೇಕು ಅಂತಾನೆ ವೀಡಿಯೋ ಲೆಂದಿ <laughs> ಮಾಡಿದ್ಯಾ ಅಂತ. ಪಾಪ ಅವ್ರಿಗೆ ಯಾಕೆ ಟೈಮ್ ವೇಸ್ಟ್ ಮಾಡಬೇಕು, ಏನಿದೆಯೋ ಕಂಟೆಂಟ್ ಕೊಟ್ಬಿಟ್ಟು ಮಿಕ್ಕಿದ್ದು ಗೂಗಲಲ್ಲಿ ಸರ್ಚ್ ಮಾಡಿ ಅಂತ ಹೇಳೋದು, ಓಕೆನಾ? ಸೊ ಇವತ್ತಿನ ವೀಡಿಯೋಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಬಲ್ಲ. ಇವ್ರದ್ದು ವಾಟ್ಸಪ್ ಲಿಂಕ್ ಕೊಟ್ಟಿರ್ತೀನಿ, ನಮ್ಮ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಓನರ್ದು, ಡೈರೆಕ್ಟ್ ಅವ್ರದ್ದೇ ನೀವು ಕಾಂಟ್ಯಾಕ್ಟ್. ಓಕೆ, ಆನ್ಲೈನ್ ಪೇಮೆಂಟ್ ಇರುತ್ತೆ, ಅದಕ್ಕೆ ನಾನು ಗ್ಯಾರಂಟಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ಹೋಗ್ಬಲ್ಲ. Thank you for watching.